ನಮಸ್ಕಾರ ಎಲ್ಲರಿಗೂ, ಗೌರಿ ಹಬ್ಬದ ಶುಭಾಶಯಗಳು ರೀ. ಲೇಟಾಗಿ ವಿಶ್ ಮಾಡಕತ್ತೀನಿ ಅಂತಂದು ತಪ್ಪು ತಿಳ್ಕೊಬೇಡ್ರಿ. ನಿನ್ನೆ ನನಗೆ ವಿಡಿಯೋ ಮಾಡೋಕೆ ಎಷ್ಟು ಪ್ರಯತ್ನ ಪಟ್ರಿ, ಆಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಹಂಗೆ ನಂಗೊಬ್ರು ಕಮೆಂಟ್ ಮಾಡ್ಯಾರಿ, ಇವತ್ತಿನ ಕಾಲದಾಗ ನಾದ್ನಿಯರೆಲ್ಲ ಹಿಂಗೆ ಮನೆಯೊಳಗೆ ಬಂದು ಇರ್ತಾರೇನೋ, ಆಮೇಲೆ ಅವ್ರ ಮನೆಯೊಳಗೆ ಗಂಟೆಲ್ಲ ಸುಮ್ಮನೆ ಬಿಡ್ತಾರೇನೋ, ನೀವು ಇಂಥವೆಲ್ಲ ಮಾಡಿ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಹಂಗೆ ಹಿಂಗಂತ ಸ್ವಲ್ಪ ರ್ಯಾಶಾಗಿ ಕಾಮೆಂಟ್ ಹಾಕ್ಯಾರಿ. ತಪ್ಪೇನಿಲ್ಲ, ಅವ್ರಿಗೆ ಹಂಗೆ ಅನ್ಸಿರಬೇಕು. ಆದರೆ ನಿಜವಾಗೂ ನಾನು ಇದನ್ನ ರಿಯಲ್ ಆಗಿರೋರ್ದು ಒಬ್ರದ್ದು ಸ್ಟೋರಿ ತೊಗೊಂಡಿನಿ ಅಂತ ನಿಮ್ಗೆ ಅವಾಗಿಂದ ಹೇಳ್ಕೊಂತಾನೆ ಬಂದೀನಿ ರೀ. ಇವಾಗಲೂ ನಾನು ಅದನ್ನೇ ಹೇಳ್ತೀನಿ. ನಿಜವಾಗೂ ಅವ್ರ ಮನ್ಯಾಗ ಅದಾರ. ಅದು ಸ್ವಲ್ಪ ಸ್ವಲ್ಪ ನಾನು ಅದ್ರೊಳಗೆ ಸ್ಟೋರಿ ಸ್ವಲ್ಪ ಚೇಂಜ್ ಮಾಡೀನಿ. ಅವರು ಗಂಡನ ಮನೆಯೊಳಗೆ ಯಾಕೆ ಇವ್ರನ್ನ ಇಲ್ಲಿ ಬಿಟ್ಟಾರ ಅವೆಲ್ಲ ನಾನು ಸ್ವಲ್ಪ ಹೇಳೋಕ್ಕಾಗಂಗಿಲ್ಲ. ಹೇಳಿದ್ರೆ ಅದು ಮತ್ತೆ ಚಲೋ ಅಲ್ಲ ಅಂತ ನಾನು, ಆದ್ರೆ ಇರೋದು ಮಾತ್ರ ಸತ್ಯ. ಅದಕ್ಕೆ ಅವರು ಗಂಡನ ಮನೆಯೊಳಗಿಲ್ಲ, ಇಲ್ಲೇ ಇರ್ತಾರೆ ತವ್ರ ಮನೆಯೊಳಗೆ. ಆಮೇಲೆ ಇದು ಉದಾಹರಣೆ ಅಂತನೂ ಅಲ್ಲ, ನಿಜವಾದ ನೀವು ಅವ್ರಿಗೆ ಅನುಭವ ಆಗಿರಕ್ಕಿಲ್ಲ ಬಹುಶಃ ಹಂಗೇನು. ಆದರೆ ಎಲ್ಲರ ಮನೆಯೊಳಗೂ ಒಂದಲ್ಲ ಒಂದು ರೀತಿ ನಾದ್ನ್ಯಾರು ಬಂದಿರೋಂಥವ್ರು ಇರ್ತಾರೆ. ಆದರೆ ಎಲ್ಲರೂ ಕೆಟ್ಟರಂತ ಇರಂಗಿಲ್ಲ, ಎಲ್ಲರೂ ಒಳ್ಳೆಯರಂತನೂ ಇರಂಗಿಲ್ಲ. ಪಾಪ ಒಬ್ಬೊಬ್ರು ಗಂಡನ ಮನೆ ಬಿಟ್ಟು ಬರಕ್ಕೆ ಇಷ್ಟಪಡಲ್ಲ. ಏನೇ ಕಷ್ಟ ಇರಲಿ, ನಾನು ಒಬ್ಬೇಕೇ ಎದುರು ಜೀವನ ನನ್ನ ಗಂಡನ ಮನೆಯನ್ನ ಮಾಡ್ತೀನಿ. ಒಬ್ರು ಗಂಡ ಇರಂಗಿಲ್ಲ, ಆದರೂ ಒಂದು ಬೇರೆ ಮನೆ ಮಾಡ್ಕೊಂಡಾದ್ರೂ ಜೀವನ ಮಾಡ್ತಾರೆ, ತವ್ರ ಮನೆ ಬರಂಗಿಲ್ಲ. ಹಾಗೆಲ್ಲ ಇರೋಂಥವ್ರು ಅದಾರ. ಆದರೆ ಇಲ್ಲಿ ಗಂಡ ಇದ್ದು ಗಂಡನ ಮನೆಗೆಲ್ಲ ಸಂಸಾರ ಎಲ್ಲ ಚೆಂದಾಗಿದ್ದು ಹೋಗಕ್ಕೆ ಒಲ್ಲೆ ನಾನು ಅಂತ ಹೇಳೋದು, ಏನೋ ನೋವು ಮಾಡ್ಕೊಂಬರೋದು, 2 ದಿವ್ಸ ಹೋಗ್ತಾರೆ, 2 ದಿವಸ ಆದ್ಮೇಲೆ ಮತ್ತೆ ಏನೋ ಒಂದು ನೋವು ಮಾಡ್ಕೊಂಡು ಆರಾಮಿಲ್ಲ ಅಂತಂದ್ರೆ ಹೇಳೋದು, ಇಲ್ಲಾಂದ್ರೆ ಮಕ್ಕಳು ನೆನಪಾಗೈತೆ ಅಂತಂದು ಅನ್ನೋದು, ಅಥವಾ ಏನೋ ಒಂದು ನೋವು ಮಾಡ್ಕೊಂಡು ನಮ್ಮವ್ಗೆ ಆರಾಮಿಲ್ಲ ಅಂತ, ನಮ್ಮ ಅಣ್ಣಗೆ ಆರಾಮಿಲ್ಲ ಅಂತ, ನಮ್ಮ ಮನ್ಯಾಗ ಹಿಂಗಂತ ಫಂಕ್ಷನ್ ಐತಂತ, ಮದುವೆ ಐತಂತ, ನಮ್ಮ ಮನ್ಯಾಗ ಹಬ್ಬ ಮಾಡಾಕ್ತಾರ, ನಮ್ಮ ತವ್ರ ಮನ್ಯಾಗ ಶ್ರೀಮಂತರ ಅದಾರ, ನಾವು ಅವ್ರ ತವ್ರ ಮನೆಗೆ ಹೋಗ್ಬೇಕು, ಹಿಂಗೆ ಕೆಲವೊಂದು ಕಾರಣಗಳು ಕೊಟ್ಕೊಂತ ಕೊಟ್ಕೊಂತ ಜಾಸ್ತಿ ಬರೋದು ತವ್ರ ಮನೆಗೆ. ಬಂದರು 2 ತಿಂಗಳ 3 ತಿಂಗಳ ತನಕ ಹೋಗೋದಿಲ್ಲ. ಅವ್ರ ಗಂಡನ ಮನೆಯೊಳಗೆ ಫೋನ್ ಮಾಡಿ ಬಾ ಅಂತಂದು ಕರೆದಾಗೆಲ್ಲ, ಇಲ್ಲ ನಾನು ಇವತ್ತು ಬರ್ತಿದ್ದೆ, ನಂಗೆ ಇವತ್ತು ಆರಾಮಿಲ್ಲ, ನಾಳೆ ಬರ್ತೀನಿ, ಇಲ್ಲ ನಾನು ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಬರ್ತೀನಿ, ಕಾರಣಗಳು ಹೇಳ್ಕೊಂತ. ಇದೇ ರೀತಿ ಕಾರಣನೂ ಹೌದು. ಆಮೇಲೆ ಕೆಲವೊಂದು ಪರಿಸ್ಥಿತಿ ಒಳಗೆ ಗಂಡನ ಮನೆಯೊಳಗೆ ಕರಿಲಾರ್ದಂಗೆ ಇವರು ಮಾಡಿರೋದು ಅವೆಲ್ಲ ಹೇಳೋಕ್ಕಾಗಲ್ಲ ಅಂತೇಳಿ. ಅದು ನಿಜವಾದ ಯಾರೂ ದಯವಿಟ್ಟು ಹಂಗೆ ಕಮೆಂಟ್ ಮಾಡಬೇಡ್ರಿ. ಸತ್ಯನ ಹೇಳ್ತೀನಿ, ನಿಜವಾದ ಸ್ಟೋರಿನ ತೆಗ್ದೀನಿ ಅವ್ರದ್ದು. ನೀವು ಹಿಂಗೆಲ್ಲ ಇದನ್ನು ಮಾಡ್ತೀನಿ, ನಿಮ್ಗೆ ಅನುಭವ ಇಲ್ಲ, ನಿಮಗೆ ನೋಡಿಲ್ಲ ಅನ್ಸುತ್ತೆ. ದಯವಿಟ್ಟು ಇನ್ನೊಂದ್ಸಲ ನೀವು ಅನುಭವ ಇದ್ದಾರ ನೋಡಿರಿ, ಇದ್ದೇ ಇರ್ತಾರ ಯಾರು ಹಿಂಗೆ ನಾವು ಹೇಳ್ಕೊಂಡು ಜಾಸ್ತಿ ತವ್ರನಾಗಿರೋಂಥವ್ರು ಗೊತ್ತಾಗತ್ತೆ. ದಯವಿಟ್ಟು ಕ್ಷಮಿಸ್ರಿ. ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅಕ್ಕ, ನೀನು ನಿನ್ನೆ ಮೊನ್ನೆ ಎಲ್ಲ ಬರೀ ಹಪ್ಪಳ ಮಾಡಿ ಅವು ಮೊಣಕಾಲು ಬ್ಯಾನ್ ಬರ್ತಾವು, ನಡ ಬ್ಯಾನ್ ಬರ್ತಾವು, ಬಾಣಂತಿ ಇಷ್ಟೊತ್ತು ತನಕ ಕುಂದ್ರಬಾರ್ದು ಅಂತಾರ. ಹಪ್ಪಳ ಅದೆಲ್ಲ ಮೈಸರಿ ತೆಗಿ ನಾ ಮಾಡ್ತೀನಿ ಬೇಕಿದ್ರೆ. ಅಲ್ಲ, ನೀನು ಇನ್ನೂ ಹಡ್ದಾಕಿ ಇನ್ನೂ ಭಾಳ ದಿವಸ ಆಗಿಲ್ಲ, ಎಷ್ಟು ಕೆಲಸ ಹೇಳ್ತಾರವ ಯವ್ವ, ನನಗರ ನೋಡಕ್ಕೆ ಒಂಥರ ಆಗತ್ತೆ. ಅಲ್ಲಕ್ಕ, ನೀನು ಯಾಕೆ ಮಾಡ್ತೀನಿ ಅಂತಿದ್ದಿ, ನನಗೆ ಆಗಂಗಿಲ್ಲ ಅಂತ ಹೇಳಕ್ಕೆ ಬರಲ್ಲೇನು? ಏನು ಹೇಳಿದ್ರೆ ಏನೈತಿ ಹೇಳು. ಈಗ ರೊಟ್ಟಿ ಮಾಡಕ್ಕೆ ಕುಂತ್ರ ನಡ ಬ್ಯಾನ್ ಆಗತ್ತೆ ಅಂತ ಎಲ್ಲ ಗೊತ್ತು, ಆದ್ರೆ ಏನಂದಿಲ್ಲ ಮತ್ತೆ ನೋಡ್ದಿಲ್ಲ. ಏ ಒಲಿ ಮುಂದೆ ಕುತ್ಕೊಂಡು ರೊಟ್ಟಿ ಮಾಡಿದ್ರೆ ಮೊಣಕಾಲು ಕಾಯ್ತೈತೆ, ಮೊಣಕಾಲು ಕಾಶ್ಕೊಂಡಂಗೆ ಆಕವು, ಆಮೇಲೆ ಮೈ ಬೆಚ್ಚಗಿರ್ತೈತೆ, ಒಲಿ ಮುಂದೆ ಕುತ್ಕೊಂಡು ಕಾಶ್ಕೊಂಡಂಗೆ ಇರ್ತೈತೆ, ಒಲಿ ಮುಂದೆ ಕುತ್ಕೊಂಡು ರೊಟ್ಟಿ ಮಾಡೋದು ಅಡುಗೆ ಮಾಡೋದು ಮಾಡು, ಬೆಂಕಿ ಮುಂದೆ ಕಾಶ್ಕೊಂಡಂಗೂ ಆಗತ್ತಾ ಅಂತಂದು ಹೇಳಿದ್ರೆ ಇಲ್ಲ ನಿನ್ನೆದುರಿಗೆ. ಮತ್ತೆ ಇನ್ನೇನು ಹೇಳ್ಬೇಕು ಹೇಳು? ಎಲ್ಲದಕ್ಕೂ ಒಂದವ್ರಂತೆ ರೀಸನ್ ಇರ್ತಾವೆ. ಏನೇ ಮಾಡಿದ್ರೆ ಇದು ಹಿಂಗಿರುತ್ತೆ ತಗೋ, ಆಗತ್ತೆ ತಗೋ ಅಂತಾರೆ. ಏನು ಮಾಡಿ ಹೇಳು ನೋಡುವ. ಈಗ ಹುಡುಗ ಎಷ್ಟೊತ್ತಾತ್ ನೋಡಿ, ಈಗ ಎತ್ಕೊಂಡು ನಾನು ಎಷ್ಟು ದಿವಸ ರೊಟ್ಟಿ ಮಾಡಿದ್ದೆ ನಾನು. ಎಲ್ಲರೂ ಉಂಡು ಉಂಡು ಹೋದ್ರು, ತಿರುಗಿ ಇನ್ನೊಂದ್ಸಲ ಊಟ ಮಾಡಕ್ಕೆ ಬಂದ್ರು. ನಾನು ಇನ್ನೂ ಊಟ ಮಾಡಿಲ್ಲ, ಹುಡುಗ ಹಾಲು ಕುಡಿಯೋದು, ಹೊಟ್ಟೆಗ ಸಂಕಟ ಆಕತೈತಿ. ಈಗ ಸಣ್ಣ ಕೂಸು ಒಂದು ಮುಂಜಾನೆಗ ಎತ್ಕೊಂಡು ಹೋಗ್ಯಾರ ಹೊರಗೆ, ಏ ನೀ ರೊಟ್ಟಿ ಮಾಡಿ ನಾವೆಲ್ಲ ನೋಡ್ಕೋತೀವಿ ತಗೋ ಪಾಪನ ಅಂತೇಳಿ ಇನ್ನವರೆಗೂ ಕೊಡ್ವಲ್ರು. ಆ ಹುಡುಗ ಹೊಟ್ಟೆ ಹಸ್ತಿರಕ್ಕಿಲ್ಲನ, ಅದೊಂಚೂರು ಬಳ ಚೀಪ್ತೈತವ, ಏನು ಮಾಡಲಿ? ಬಳ ಚೀಪದಿದ್ರಾಗ ಅದು ಅಳದೇ ಇಲ್ಲ, ಬಳ ಚೀಪ್ಕೊಂಡು ಕುಂದತ್ತೈತೆ ಹಂಗೆ ಜರ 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 ಹೊಟ್ಟೆಸ್ತು ಚೀಪ್ತೈತಿ.
ಹೊಟ್ಟೆ ಅದು ಬಳ ಚಿಪ್ಲಾರ್ದ ಹುಡುಗರಾದ್ರೆ ಹೊಟ್ಟೆಸ್ತ್ರ ಕೆಟ್ಟ ಚೀರ್ ಚೀರ್ ಅಳ್ತಾವು. ಇದು ಹಂಗಲ್ವ, ಇದು ಬಳ ಚಿಪ್ತೈತೆ, ಅಳದೇ ಇಲ್ಲ. ಹೊಟ್ಟೆಸ್ತ್ರ ಅದನ್ನ ಬಳ ತಿನ್ನರ್ಗತೆ ಚೀಪ್ತೈತೆ, ಆದ್ರೆ ಒಟ್ಟು ಕಳು ಕಿತ್ತು ಬರಲ್ಲ ಇವ್ರಿಗೆ. ಹಾಂ, ಕೂಸಿನ ಕೊಡ್ಬೇಕು, ಎಷ್ಟೊತ್ತಾತು ಸಣ್ಣ ಎಳೆ ಕೂಸು. ಉಚ್ಚಿ ಹೋಯ್ದ್ರೆ ಹೊಟ್ಟೆ ಹಸಿವು ಆಗುತ್ತೆ ಅವಕ್ಕೆ. ಹೊಟ್ಟೆ ಹಸ್ತಿರ್ತೈತಿ, ಹಾಲು ಕುಡಿತೈತಿ. ಇನ್ನ ತಿನ್ಸೋದಲ್ಲ ಪನ್ಸೋದಲ್ಲ, ಹಾಲು ಕುಡ್ಸೋದು. ಒಟ್ಟು ಹಾಲು ಕುಡಿಯಕ್ಕೆ ಕೊಡ್ಬೇಕು ಅನ್ನೋದರ ಬೇಡನ. ಹಿಂಗೆ ಮಾಡಿ ಮಾಡಿ ನನಗೆ ಹಾಲು ಕೂಸು ಕುಡಿದ್ರೆ ಹಾಲು ಬರ್ತಾವಂತ ಎದ್ಯಾಗ. ನನಗೆ ಹಾಲು ಕೂಸು ಕುಡಿಯೋಕೆ ಕೊಡಂಗಿಲ್ಲ ಇವರು. ಹಾಲನ್ನು ಭಾಳ ಕಮ್ಮಿ ಆಗತ್ತವು, ನೆಟ್ಟಿಗೆ ಹೊಟ್ಟೆ ಕೂಳುನೂ ಇಲ್ಲ. ಈಗ ನೋಡಿದ್ರೆ ಹಾಲು ಕುಡಿಯೋಕ್ಕೂ ಬಿಡಂಗಿಲ್ಲ. ಹಾಲ ಬರುವಲ್ವಾ ಕಮ್ಲಿ, ನನಗೆ ಏನು ಮಾಡ್ಲಂತ ಚಿಂತೆ ಆಗ್ಬಿಟ್ಟೈತಿ. ಇನ್ನು ಈಗ ಮೂರಾಗ ಇನ್ನ ಬಿದ್ದೈತಿ, 2 ತಿಂಗಳು ತುಂಬಿದ ಕೂಸದು. ಈಗ ಹಾಲಿಲ್ಲ ಅಂದ್ರೆ ಹೆಂಗೆ ಮಾಡಲಿ? ಇನ್ನು 4ರಾಗ 5ರಾಗ ಆದ್ರೆ ಒಟ್ಟು ಏನಾರ ಗಂಜಿ ಪಂಜಿ ಕುಡಿಸ್ಬೋದು. ನನಗಂತೂ ಚಿಂತಿನ ಹಾಕತ್ ಬಿಡತ್ವ, ಏನು ಮಾಡ್ಲ ಅನ್ನೋದು ತಿಳಿವಲ್ತು. ಅಕ್ಕ ನೀ ಸುಮ್ಮನೆ ಬರಬಾರ್ದಾಗಿತ್ತಕ್ಕ, ನೀನು ಯಾಕೆ ಬಂದಿ ನೀನು ಸುಮ್ಮನೆ ಒಲ್ಲಂತ? ಈಗ ಯಾಕೆ ಹೆಂಗೆ ಹಠ ಹಿಡ್ಕೊಂತಾವ್, ನಾ ಬಲ್ ಬಿಡು, ನಾ ಬರೋಕ್ಕಾಗಲ್ಲ ಅಂತೇಳಿ ಹಂಗೆ ನೀನು ಒಲ್ಲಂದ್ರೆ ಆಗಿ ಹೋಗಿತ್ವ. ಇಲ್ಲಾಂದ್ರೆ ಈಗ ಬಂದು ನಿಯಮ ಮಾಡಿ ಆತಲ್ಲ, ಸುಮ್ಮನೆ ಮಾಮಾರಿಗೆ ಹೇಳು ನನಗೆ ಇಲ್ಲಿ ಆಗೋಲ್ತು ಅಂತೇಳಿ. ಬಡ ಬಡ ಹೋಗ್ಬಿಡು ಸುಮ್ಮನೆ ಮನೆಗೆ, ನೀನು ಅಲ್ಲೇ ಆರಾಮಿದ್ದು. ಬೇಕಿದ್ರೆ 5ರಾಗರಲ್ಲ 9ರಾಗರ ಬಾ, ಸುಳ ಕೂಸುನು ಆರಾಮಿರ್ತಾ, ನೀನು ಆರಾಮಿರ್ತಿ. ಯಾಕೆ ಈ ನರಕ ಅನ್ಭವಿಸ್ಬೇಕಿಲ್ಲಿ? ನನಗೇನು ಇಷ್ಟ ನಾ ಬರಾಕ ಇಷ್ಟ ಇದ್ದಿದ್ದಿಲ್ಲ. ಆದ್ರೆ ಇವ್ರು ಅದಾರಲ್ಲ, ಗಂಟೆ ಬಿಟ್ಬಿಟ್ರು. ಅವ್ವ ಹೇಳಾಕತ್ತಳ, ಮಾತ ಕೇಳವಲ್ರು. ಅವನ್ ಮಾತು ಕೇಳಿಲ್ಲ, ಒಂಥರ ಜಲ್ದಿ ಕಟ್ಟ ಮಾಡಿಬಿಟ್ರು ಫೋನ್. ಬಂದ್ಮ್ಯಾಗೂ ನಾವು ಅಷ್ಟೆಲ್ಲ ಬಡ್ಕೊಂಡ್ರು, ಬ್ಯಾಡ್ರಿ ಅಂತ ಹೇಳಿದ್ರು. ಇಲ್ಲ ನಮ್ಮವ್ವ ಹೇಳೋಣ ನಾವು ಕರ್ಕೊಂಡು ಹೋಗತ್ನ ಅಂತ. ತಾನೇನು ಇಲ್ಲಿದ್ದು ಕಾಳಜಿ ಮಾಡಿ ನನ್ನ ನೀತಿ ಏನು ನಾನು ಅನ್ಭವಿಸ್ತಾಳ, ಕೂಸು ಹೆಂಗೈತಿ, ಊಟ ಮಾಡ್ಯಾಳ ಇಲ್ಲ, ಆಮೇಲೆ ಕೂಸು ಆರಾಮೈತೆ ಇಲ್ಲ, ಒಂದು ಮಾತು ಕೇಳಕ್ಕಿರಲ್ಲ. ಪುರ್ಸತ್ತಿಲ್ದಂಗೆ ಕಿತ್ಕೊಂಡು ಕಿತ್ಕೊಂಡು ಹೊರಗೆ ಹೋಗ್ತಾರ. ನಾ ಏನು ಮಾಡ್ಲಿ ಹೇಳ, ಒಬ್ಬೇಕಿಲ್ಲಿ ಹೇಳಕ್ಕೂ ಇಲ್ಲ ನುಂಗಕ್ಕೂ ಇಲ್ಲ. ಹೇಳಿದ್ರ ಈ ಮನುಷ್ಯ ಅವ್ರ ಒಂದು ಮಾತು ಕೇಳಿ ಅವ್ರ ಅಕ್ಕನವ್ರ ಮಾತು ಕೇಳಿ ದನಕ್ಕೆ ಬಡ್ದಂಗೆ ಬಡಿತಾನ. ಇನ್ನು ನಾನು ಹಸೆ ಬಾಂಟಿ ಕೂಸು ಅಂದೈತಿ ಏನಾರ ಸುಮ್ಮನೆ ಅಂತ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಅದೀನಿ. ಎಲ್ಲಿ ತನಕ ಸುಮ್ಮನಿಲ್ಲವ, ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಕೂಸಿಗೂ ಹಿಂಗಂದ್ರೆ ಏನು ಮಾಡಲಿ ನೋಡ್ತೀನಿ. ಮತ್ತೆ ಆದಷ್ಟು ಹಂಗೆ ಹೋಗಕ್ಕೆ ಇನ್ನೊಂದು 2-3 ಸಲ ಕೇಳ್ತೀನಿ. ಮತ್ತೆ ಏನು ಇಬ್ರು ಅಕ್ಕ ತಂಗಿರೇನ ಜೋರು ಮಾತನಾಡ್ಸಿರಿ ಅಲ್ಲ, ಮಾತು ಮನಾರು ಕೈ ಸುಮಾರು ಅನ್ನಂಗೆ ಆಗೈತಲ್ಲ. ಒಲ್ಯಾಗ ಒಂದು ರೊಟ್ಟಿ ಐತಿ, ಇದ್ರಾಗ ಒಂದು ರೊಟ್ಟಿ ಬಡದಿಲ್ಲ. ಏನು ಇನ್ನೂ ರೊಟ್ಟಿ ಪೂರ ಆಗಿಲ್ಲನೆ? ಎಷ್ಟೊತ್ತು ಮಾಡ್ತೀವ ಕುತ್ಕೊಂಡು ಅವಾಗಿಂದ ಹಿಂಗ ಕುಂತೀರಿ? ಏ ಆತ ನಿಂದ ಪಲ್ಲೆಗಿಲ್ಲೆಲ್ಲ ಮುಗಿಸಿದೇನೆ, ನಡಿ ಬಡ ಬಡ, ಏನು ಮುಂದಿನ ಹೊರವಿಲ್ಲ ನಿಮಗೆ? ಅತ್ತೀರ ಪಾಪು ಎಲ್ಲೈತ್ರಿ? ನಂಗೆ ಅಲ್ಲ ಹಾಲು ಕುಡಿಸಿದ್ದೆ ಎಷ್ಟೊತ್ತಾತು, ಹುಡುಗ ಹೊಟ್ಟೆ ಹಸ್ಕೊಂಡೈತೆ ಏನ, ಒಂಚೂರು ಕೊಡ್ರಿ ಹಾಲು ಕುಡಿಸ್ಕೊಡ್ತೀನಿ, ಮತ್ತೆ ಎತ್ಕೊಂಡು ಹೋಗಿರಂತೆ. ಅಯ್ಯ ಅಯ್ಯ, ನಾನೇನು ಹಡಿಲಾರ್ದಕ್ಕೆ? ನಾ ನಿಮ್ಮ ಚಿಗವುಗಳು ಹಡಿಲಾರ್ದಾರ ಅಲ್ಲ, ಅವ್ರಿಗೆ ಗೊತ್ತಾಗಲ್ಲನ ಹಾಲು ಕುಡ್ಸಕ್ಕೆ ಹುಡುಗನ್ ಕೊಡಬೇಕು ಕೊಡಬಾರ್ದು ಅಂತೇಳಿ. ಅಲ್ಲ ಹೊಟ್ಟೆಸ್ತ್ರ ಕೂಸು ಅಳ್ಳಾರ್ದಂಗೆ ಇರ್ತಾವನ? ನಿನ್ನ ಮಗ ಒಂದು ಚೂರು ಕುಯ್ಕಂದಲ್ಲವ, ಎತ್ಕೊಂಡು ಅಲ್ಲಿ ಅಡ್ಡಾಡಕತ್ತಾಳ ನನ್ನ ಮಗಳು. ಅಲ್ಲಿ ಅಡ್ಡಾಡ್ಕೊಂತ ಅದನ್ನ ತೋರ್ಸ್ಕೊಂತ ಇದು ತೋರ್ಸ್ಕೊಂತ ಯಾವ ಒಂದು ಚೂರು ಕುಯ್ಕಂದಾರ್ದಂಗೆ ನೋಡ್ಕೊಳಕತ್ತಾಳ. ನೀನು ಹೊಟ್ಟೆಸ್ತ್ರ ಹತ್ರ ಕೊಟ್ಟ ಕೊಡ್ತಾ ಕೊಡ್ಲಾರ್ದಂಗೆ ಇರ್ತಾಳನ? ಅಷ್ಟು ಕಟ್ಟಗದಳನ ನನ್ನ ಮಗಳು? ನೀನು ಕೆಲಸ ತಪ್ಪಿಸ್ಕೊಳಕತ್ತಂತಂದು ಕೂಸಿಗೆ ಹಾಲು ಕುಡ್ಸೋಣ ಮಾಡ್ಕೊಂಡು ಕುಂದ್ರಬೇಕಂತ ಈಗ ನಿಂದ. ಹತ್ರ ಕೊಟ್ಟ ಕೊಡ್ತಾ ತಗೋ ಮೂಡು ಅದೇನ ಅಂತಾರಲ್ಲ, ಕೆಲಸ ಮಾಡೋದ್ ಬಿಟ್ಟು ಏನ್ ಮಾಡ್ಕೊಂಡು ಕುಂದಿರ್ತಾ. ಮಾಡ್ ಮಾಡ, ಒಂದ್ ನೋಡಿ ರೊಟ್ಟಿ ಮಾಡು. ಅಯ್ಯೋ ದೇವ್ರಿ, ಏನ್ ಮಾಡ್ಲ ಕಮ್ಲಿ ನಾನು? ಅದು ನೋಡ್ರ ಕೂಸು ಬಳಚಿರ್ತೈತೆ, ಅಳದೇ ಇಲ್ಲ ಯವ್ವ. ಇವು ನೋಡ್ರ ಕೈಯಾಗ ಕೂಸ ಕೊಡೋಲ್ರ ಹಾಲು ಕುಡಿಯಾಕ, ಎಲ್ಲನ್ ಕೂಸಿನ ಸಾಯಿಸ್ತಾರ ಬಿಡವ ಯವ್ವ ಇವ್ರು. ಅಕ್ಕ ನಂಗೆ ನಿನ್ ಯಾಕರ ಬಂದೇನಪ್ಪ ಅನ್ನಂಗೆ ಆಗ್ತೈತಿ. ಅವಾಗ ನಮ್ನ ಇದು ಈಗರ ತವ್ರ ಮನೆಗೆ ಆರಾಮ್ ಇರ್ತಾವ ಅಂದ್ರೆ ಈಗೂ ಹಿಂಗ್ ಮಾಡ್ತೇವ. ಒಲ್ಲೆ ಅನ್ಬೇಕಾಗಿತ್ತು ಬಿಡ ನೀನು. ಏನ್ ಮಾಮಾರಿ ಅಲ್ಲಿ ಬಂದು ಹೊಡಿತಿದ್ರ ನಿನ್ನೇನಾರ ಏನ್ ಆಕಿತ್ತ ಆಗ್ತಿತ್ತ ತಗ? ನೀನು ಗಟ್ಟಿದೇರೆ ಮಾಡುವಲ್ಲಿ ಎಲ್ಲದಕ್ಕೂ ಹಂಚ್ಕೊಂತೀವ ಅವ್ರಿಗೆ. ಮಾಮಾರಿಗೆ ಹಂಚ್ಕೊಂಡು ಹಂಚ್ಕೊಂಡು ಅವ್ರು ಹೇಳ್ದಂಗೆ ಕುಣಿತಿದ್ದಿ ನಿನ್ ಬಿಡವ. ಈಗ ನೋಡು, ಕೂಸಿಂದ ಸಂಕಟ ನೋಡಕ್ಕಾಗಲ್ಲ, ನಿಂದು ಸಂಕಟ ನೋಡಕ್ಕಾಗಲ್ಲ ತಗ.
ಇಲ್ಲ, ಹಿಂಗಾದ್ರೆ ಖುಷಿನ ಸತ್ತ ಹೋಗತ್ತೆ ನನ್ನ ಮಗ. ಇಲ್ಲ, ಅದಕ್ಕೆ ಕೈಗೆ ಅರ್ಬಿ ಕಟ್ಟಿಬಿಡ್ತೀನಿ ತಡಿ. ಎರಡು ಕೈಗೆ ಕರ್ಚಿಪ್ ಕಟ್ಟಿಬಿಡ್ತೀನಿ. ಕರ್ಚಿಪ್ ಕಟ್ಟಿ ಅದಕ್ಕೆ ಬಾಯ ಬಳ್ಳ ಇಟ್ಕೊಳ್ಬಾರ್ದು, ಬಾಯ ಬಳ್ಳ ಇಟ್ಕೊಳಕ್ ಬರ್ಲಾರ್ದಂಗೆ ಮಾಡ್ತೀನಿ. ಅವಾಗಂತೂ ಹತ್ತ ಆಗ್ತೈತಲ್ಲ, ಹಿಂಗ ಹಿಂಗ ಮಾಡ್ತೀನಿ ತಡಿಯವ. ಆದ್ರೆ ಏನು ಮಾಡೋದು, ಎದಾಗ ಹಾಲ ಕಮ್ಮಿ ಆಗ್ಬಿಟ್ಟವು. ಏನು ಮಾಡಿ ಮೆಂತೆ ಚಟ್ನಿ ತಿಂತೀನಿ, ಏನು ಮಾಡ್ತೀನಿ? ಕೂಸು ಕುಡಿದ್ರಲ್ಲ ನಾವು ಬರೋದು. ಏನು ಮಾಡ್ಲವ ಯವ್ವ ದೇವ್ರೆ, ತೋರ್ಸ್ಕೊಂಡು ತೋರಿಸ್ಕೊತೀನಿ. ಅಷ್ಟು ಮಾಡಕ್ಕ ಸುಮ್ಮನೆ, ಆಮೇಲೆ ತೋರಿಸ್ಕೊಂಡು ತೋರಿಸ್ಕೊಂಡ್ಬಿಡವ ಯವ್ವ, ಕೂಸು ಸಣ್ಣದೈತಿ. 3 ತಿಂಗಳ ನಂತರ.
ಅಲ್ಲೆಲ್ಲೆಲ್ಲೆಲ್ಲೆ, ನಮ್ಮ ಹೀರೋ ಏನೋ ಮಾಡಕತ್ತಾನಲ್ವಾ? ಏನು ಮಕ್ಕೊಂಡೈತೇನೆ?
ಇಲ್ರಿ ಮಾವರ, ಈಗ ಒಂಚೂರು ಗಂಜಿ ಕುಡ್ಸಿದ್ರಿ. ಇಲ್ಲ, ಎತ್ತರದನ್ರಿ.
ತಾರ್ವ, ಒಂಚೂರು ಎತ್ಕೊಂಡು ಅಂಗಡಿ ಕಡೆ ಹೋಗಿ ಬರ್ತೀನಿ ತಾಯಿ. ಓಯ್ ಹೀರೋ, ಗಾಡಿ ಮ್ಯಾಗ ಹೋಗೋಣ ಬುರ್ರ ಅಂತೇಳಿ ಬಾ ಬಾ. ಓಯ್, ಇವಾಗ ನೋಡ, ಓ ದೊಡ್ಡಪ್ಪ ದೊಡ್ಡಪ್ಪ ಅಂತೈತಿ. ಗುಂಡು, ಓ ಗುಂಡಣ್ಣ.
ಮಾವರೇ ಹುಷಾರ್ರಿ, ಗಾಡಿ ಮ್ಯಾಗಿನ ಕುಂದ್ರಾಗ ಗೊತ್ತಾಗಲ್ಲ. ಅಲ್ಲ, ಕುಂದ್ರಾಗ ಆಗಂಗಿಲ್ಲ. ನೀವು ಹೆಂಗೆ ಹಿಡ್ಕೊಂಡು ಕುಂದಿರ್ತೀರಿ ಏನ? ಯಾರನ್ನಾರ ಒಬ್ರು ಅಂಗಡಿ ಹುಡುಗರ್ನ ಕರ್ಕೊಂಡ್ಬರ್ಬೇಕಿಲ್ಲ ಹಿಂದೆ ಎತ್ಕೊಂತಿದ್ರೆ. ಇಲ್ಲಾಂದ್ರೆ ಸಾಯಂಕಾಲ ಇವ್ರು ಬಂದ್ಮೇಲೆ ಕರ್ಕೊಂಡಿದ್ರಿ ಅಂತ ಬಿಡ್ರಿ ಮಾಮರ.
ಏ ಇಲ್ಲಿ ಬಿಡವ, ಮುಂದೆ ಟ್ಯಾಂಕ್ ಐತಲ್ಲ, ಟ್ಯಾಂಕಿನ ಮ್ಯಾಗ ಹಿಂಗೆ ಇದು ಮಾಡ್ಕೋತೀನಿ, ಮಲ್ಗಿಸ್ಕೊಂಡು ಹಂಗೆ ಕರ್ಕೊಂಡಕ್ಕಿಂತ ತಗೋ, ನಿಂಗೇನು ಚಿಂತೆ ಮಾಡ್ಬೇಡ.
ಆಯ್ತು ಮಾಮರ, ಹುಷಾರ್ರಿ. ಮಾವರೇ ಜಲ್ದಿ ಬಂದ್ಬಿಡ್ರಿ, ಭಾಳ ಹೊತ್ತು ಇಟ್ಕೋಬೇಡ್ರಿ ಮಾವರೇ. ಇಲ್ಲಾಂದ್ರೆ ಯಾವ್ದಾರು ಕೊಟ್ಟ ಕಳಿಸ್ಬಿಡ್ರಿ ಪಾಪುನ.
ಹಾಂ ಹಾಂ ಆಯ್ತು, ಒಂದು ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗಿ ಅಲ್ಲೆಲ್ಲ ನಮ್ಮ ಗೆಳೆಯರು ಅದಾರ, ಅವ್ರಿಗೆ ನಮ್ಮ ತಮ್ಮನ ಮಗ ಅಂತೆಲ್ಲ ತೋರಿಸಿ ಒಟ್ಟು ಆಟ ಆಡಿಸಿ ಅಂಗಡಿಯಾಗ ಕುಂದ್ರಿಸ್ಕೊಂಡು ಒಟ್ಟು ಏನಾರ ಕೊಡ್ಸ್ಕೊಂಡು ಕೈಯಾಗ ಕರ್ಕೊಂಬರ್ತೀನಿ ತಗೋರ್ವ.
ಆಯ್ತು ತಗೋರಿ ಮಾವರೇ.
ಅಲ್ಲೆಲ್ಲ ಏನಪ್ಪ, ನಿನ್ನ ಮಗನೇ? ಏ ಅಲ್ಲೋ ಮಾರೇ, ನಮ್ಮ ತಮ್ಮನ ಮಗ. ನನಗೆಲ್ಲಿ ಗಂಡು ಹುಟ್ಟೈತೆ, ಹೆಣ್ಣೆಲ್ಲ ಹುಟ್ಟ್ರೆ ಅದು. ಅಯ್ಯ ಹೌದಲ್ಲ, ಮರ್ತ ಬಿಟ್ಟಿದ್ದೆ. ಏನು ಮಗನ್ ಎತ್ಕೊಂಡು ಅಂಗಡಿ ಕಡೆ ಬಂದ್ಬಿಟ್ಟೈತಿ? ಏ ಇಲ್ಲ, ಹಂಗ ಎತ್ಕೊಂಡು ಒಟ್ಟು ಅಂಗಡಿಯಾಗ ಕುಂದರ್ಸ್ಬೇಕು, ಆಟ ಆಡ್ಸ್ಬೇಕು ಅನ್ನಂಗಾತ, ಅದಕ್ಕೆ ಕರ್ಕೊಂಬಂದೆ. ಮಗನ ಆಡ್ಸೋದು ಜೋರೈತಪ್ಪ. ಏ ಅಲ್ಲಿ ಅಂಗಡಿ ಕಡೆ ಹೋಗಿ ಒಂದೆರಡು ಅವು RMD ಅವು ಮಣಿಚಂದ್ ಪ್ಯಾಕೆಟ್ ತೊಗೊಂಬರ್ಲಿ ಒಂದೆರಡು. ಏ ಮರಿ, ಎಷ್ಟು ತಿಂತೀಯೋ ಯಪ್ಪ, ನಾನು ನೋಡೇ ನೋಡ್ತಾ ಅಂಗಡಿಯಾಗ ಇಲ್ಲಿ ಕುಂತಿರ್ತಿದ್ದಿ, ಆ ನಮ್ನಿ ತಿಂದು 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 ನಾಳೆ ಹೋಗಿದ್ದಿ. ಏ ಚಲೋ ಅಲ್ಲೋಪ, ಅಷ್ಟಕ್ಕೊಂದು ತಿನ್ನೋದು, ಏನೋ ಒಂದು ಎರಡು ಬಾಯಿ ಚಟಕ್ ತಿಂತಾರೆ. ಈಗ ಸಾಕು ಬಿಡು, ಎಷ್ಟ ತಿನ್ನೋದು ಹಂಗ. ಇಲ್ಲಪ್ಪ, ಈಗ ಒಂಚೂರು ಕಮ್ಮಿ ಮಾಡಿ ನೋ ಮರೆಯ. ಮುಂಜಾನೆ ಹತ್ರ ತಿಂದಿಲ್ಲ, ಈಗ ಜಳಕ ಪಾಕ ಮಾಡಿ ಊಟ ಮಾಡಿ ಹೊರ ಬಂದಿಲ್ಲ, ಒಂದಿಟ್ಟು ಹಾಕೊಳ್ಳಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಒಂದಷ್ಟು ತಂದು ಕೊಡೋಟು. ಮತ್ತೆ ಹುಡುಗನ ಎತ್ಕೊಂಡು ಅಲ್ಲಿ ತನಕ ಹೋಗಕಂದ್ರೆ ಅಂಗಡಿ ಮುಂದೆ ನೋಡಿ ಬಾಗ್ಲ ತೆಗದೀನಿ, ಇನ್ನ ಇವನ್ ಬಂದೇ ಇಲ್ಲ ಕಸ ಹೊಡ್ಯಾಕ. ಅದಕ್ಕೆ ಅವ್ನು ಯಾ ಇದಕ್ಕೆ ಬಂದು ಒಟ್ಟು ಇದ್ದಿದ್ರೆ ನಾವು ಕೆಲಸ ಮಾಡತ್ತ ಕುಂತಿದ್ರೆ ನಾವು ಅಂಗಡಿ ಕಡೆ ಹೋಗಿ ತೊಗೊಂಬರ್ತಿದ್ದೆ. ಅದಕ್ಕೆ ಬಂದಿಲ್ಲ ಒಟ್ಟು. ಇಲ್ಲೇ ನೀ ಅಲ್ಲೇ ನಿಂತು ಒಂಚೂರು ಮುಂದೆ ತೊಗೊಂಬಂದು ಕೊಡು ಒಟ್ಟು, ಹಂಗ್ಯಾಕೆ ಮಾಡ್ತಿ? ಜೋರೈತಪ್ಪ ಮಗಂದಿಲ್ಲ ಹರಿ. ಓಯ್ ಪಾಪು, ಸೇಮ್ ಅವ್ರ ಅಪ್ಪನಂಗೈತೆ ನೋಡು. ಚಂದ ಐತಿ. ಏ ಗುಂಡ, ಬಾಯ್ಲಿ. ತಡಿ ತಡಿ, ನಿನಗೂ ಒಂದಿನ ಲಾಲಿಪಾಪು ಇಲ್ಲ ಬಿಸ್ಕಿಟ್ ಹಿಡ್ಕೊಂಡ್ ಬರ್ತೀನಿ ತಡಿ.
ಓನು ಬಂಗಾರ, ಅಂಗಡಿ ಹೋಗಿದ್ರಿ ನೀವು ದೊಡ್ಡಪ್ಪನ ಕುಟ್ಟಾಗ? ಓನನ್ ಮಾಡಿದ್ರಿ? ಅಂಗಡಿಯಾಗ ಏನು ಲೆಕ್ಕ ಬಾಕಿ ಮಾಡಿದ್ರೇನ್ರಿ? ಓ ಗಿರಾಕಿಗೆಲ್ಲ ನೀವ ಕೊಟ್ರೇನ್ರಿ ಗುಂಡಣ್ಣ? ಓನು ಮಾಡಿದ್ರಿ ಗುಂಡಣ್ಣ ನೀವು ಅಂಗಡಿಯಾಗ ಇಟ್ಟೊತ್ತು ಹೊತ್ತು ಹೋಗ್ಬಿಟ್ಟಿದ್ರಪ್ಪ. ನಂಗೆ ನಿಮ್ಮ ಕಡೆನೇ ಜೀವ. ಹ್ಞೂ ಓನು ಬಂಗಾರ, ಏನಾರು ತಿಂತೀಯ ಗುಂಡ? ಗುಂಡ ಹಾಕಪ್ಪ, ಯಾಕೆ ಒಂಥರ ಮಾಡಕತ್ತಿಯಲ್ಲ?
ಪಾಪು ಪಾಪು ಪಾಪು, ಯಾಕಪ್ಪ ಯಾಕೋ? ಯವ್ವ, ಈ ಕೂಸು, ಯವ್ವ, ನನ್ನ ಮಗ ಏನ ಹೆಂಗ ಮಾಡಕತ್ತೈತಲ್ಲ, ಏನಾತಿರ್ಕ ಯವ್ವ? ಪಾಪು ಪಾಪು, ಯಾಕಪ್ಪ ಯಾಕಪ್ಪ ಹಂಗೆ ಮಾಡಕತ್ತೀಯ ಮಗನ? ಯವ್ವ, ಏನ್ ಮಾಡ್ಲಿ ಯವ್ವ, ಇವ್ರು ಇಲ್ಲ. ಈ ದವಾಖಾನೆಗೆ ಕರ್ಕೊಂಡು ಹೋಗೋಣ. ಏನಾತಪ್ಪ, ಏನಾತ? ಯವ್ವ, ಯಾರಿಗೆ ತೋರಿಸ್ಲಿ ನಾನು? ಅಜ್ಜಿ ಅಜ್ಜಿ ಕಡೆ ಕರ್ಕೊಂಡು ತಡಿ. ರಾಣಿ, ಯಾಕವ್ವ, ಯಾಕ ಅಳಕತ್ತಂಗ ಅನಿಸ್ತ? ಅದಕ್ಕ ಇಲ್ಲ ಬಾಗಿಲ ಮುಂದೆ ಹೊಂಟಿದ್ನಿ. ಇದಕ್ಕ ಏನಾತು? ಕೂಸು ಯಾಕೆ ಹಂಗ ಅಳಕತ್ತೈತಿ? ಅಜ್ಜಿ ಅಜ್ಜಿ, ಯಾಕ ನೋಡ ಅಜ್ಜಿ, ಹೆಂಗ ಒಂಥರ ಮಾಡಕತ್ತೈತಿ, ಕಣ್ ಬೆಳಗ್ ಮಾಡೋದು ಅಲ್ಲ ಒಂಥರ ಮಾಡಕತ್ತೈತಿ. ಯವ್ವ ಅಜ್ಜಿ, ಯಾಕವ್ವ ನನ್ನ ಮಗ ಹೆಂಗ ಮಾಡಕತ್ತಾನ ಅಜ್ಜಿ? ಏನ್ ಮಾಡ್ಲಾ ತಿಳಿವಲ್ತ ಅಜ್ಜಿ. ಅಯ್ಯೋ ನನ್ನ ಮೊಮ್ಮಗನ, ಅಯ್ಯೋ ಏನಾತ ಯವ್ವ ಹುಡುಗ? ಯವ್ವ, ಏನ್ ಮಾಡೋದೀಗ? ಅಲ್ಲ, ಯಾಕೆ ಹಿಂಗ್ ಮಾಡಕತ್ತೈತಿ ಹುಡುಗದ? ಏನಾರ ತಿನ್ಗಿದ್ದೈತನ? ಏ, ಒಂಚೂರು ಹಸಿನ ಹೊಳೆಸಿ ದಬ್ಬ ಹಾಕ್ಲಿ ಇಲ್ಲ ಅಂದ್ ಕೂಸಿನ ಒಂಚೂರು ದುಬ್ಬ ಸೌರ ಹೊಟ್ಟೆ. ಯವ್ವ ರಾಣಿ, ಅಂಜಬೇಡ, ಒಂಚೂರು ಮೆಲ್ಲಕ್ ದುಬ್ಬ, ಒಂಚೂರು ಚಪ್ಪರ್ಸಿಂಗ ದುಬ್ಬ ಚಪ್ಪರ್ಸೋಟ್ ಬಿಡಾನ. ಪಾಪು ಪಾಪು ಪಾಪು, ಏನಾಗತೈತೆ ಪಾಪು ನಿನಗ? ತಡಿ ತಡಿ, ಯಾಕೋ ವಾಂತಿ ಬಂದಂಗ ಮಾಡ್ಕೊಳಕತ್ತೈತಿ. ಅದು ಹೊಟ್ಟೆಗೆ ಏನೈತೆ ಕಕ್ಕಲ್ ತಡಿ, ಹೊಟ್ಟೆ ಏನಾರ ಎದೆ ಸಿಕ್ಕೊಂಡಂಗಾಗೈತೆ ಏನೋ ಕೂಸಿಗೆ, ಕಕ್ಕೋಲ್ ತಡಿ. ಹೊಟ್ಟೆ ಏನಾರ ತಿನ್ನಿಸ್ ಗಿನ್ಸಿ ಏನ ಕೂಸಿಗೆ? ಇಲ್ಲ ಅಜ್ಜಿ, ನಾನೇನಗ ಕೊಡಿಸ್ತಿದ್ದೆ ಗಂಜಿ ಅಷ್ಟೇ. ಅದಾದ್ಮೇಲೆ ಮಾಮಾರ ಅಂಗಡಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋದ್ರು. ಕರ್ಕೊಂಡ್ ಬಂದ್ರು ಅಷ್ಟೇ, ಕೈಯಾಗ ಕೊಟ್ರು. ಕರ್ಕೊಂಡ್ ಬಂದ್ಮ್ಯಾಗ ನಾನು ಇಷ್ಟೊತ್ತದಲ್ಲ ಮಲ್ಗಸನಂತ ಕೊನೆ ಕರ್ಕೊಂಡ್ ಬಂದೆ ಅಷ್ಟೇ. ಆದ್ರೆ ಹಿಂಗ್ ಮಾಡಕತ್ತೈತಿ ಅಜ್ಜಿ, ನನಗೇನು ಕೈ ಕಾಲಾಡುವಲು. ಯವ್ವ ಅಂಜಬೇಡ, ತಡಿ, ಒಟ್ಟು ಇನ್ನೊಂಚೂರು ದುಬ್ಬಕ್ ಚಪ್ಪರ್ಸಿ, ಒಟ್ಟು ಜೋರಿ ಚಪ್ಪರ್ಸೊಟ್ಟೆ. ಹಾ ಯವ್ವ, ಕಕ್ಕೊಂತ ಕಕ್ಕೊಂತ ಕೂಸು ತಡಿ. ಹಾ, ಒಟ್ಟು ಹೊರ ಬರಲ್ ತಡಿ, ಅದು ಕಕ್ಕೊಳ್ ಒಟ್ಟು ಎದೆಗಿನ ಸಿಕ್ಕೊಂಡಂಗೈತಿ ಪಾಪದಕ್ಕೆ. ತಡಿ, ಒಟ್ಟು ಕಕ್ಕೊಲ್ ತಡಿ, ಒಟ್ಟು ಇನ್ನೊಂಚೂರು ದುಬ್ಬ ಸವ್ರು, ಒಟ್ಟು ಮೆಲ್ಲಕ್ ಸವ್ರು. ಹುಷಪ್ಪ, ಯವ್ವ ದೇವ್ರೆ, ಈಗ ಅಳಕತ್ನಲ್ಲ, ಒಟ್ಟು ಆರಾಮಾತ, ಒಟ್ಟು ಆರಾಮಾತ. ಇದು ಒಟ್ಟು ಇದು. ಅವ್ವ ನನ್ ಮುಂದೆ ಕಂದ. ಅವ್ವ ಯಪ್ಪ, ಏನಾಗಿತ್ತಪ್ಪ ನಿನಗ? ಯಪ್ಪ ಯಪ್ಪ, ಏನಾಗಿತ್ತ ಯಪ್ಪ ನಿನಗ? ಆರಾಮದೆ ಅಪ್ಪ, ಆರಾಮದೆ ಗುಂಡ. ಯಾಕಪ್ಪ ಎಷ್ಟು ತ್ರಾಸ ಆತಲ್ಲ ನಿನಗ? ಆರಾಮತ್ತ ಗುಂಡ, ಆರಾಮತ್ತ ಅಪ್ಪ. ಒಟ್ಟು ಅದಕ್ಕೆ ನೀರು ಕುಡಿಸು, ಬಿಸಿನೀರು ಕುಡಿಸು. ಒಟ್ಟು ಗುರ್ ಬೆಚ್ಚಗನು ಒಟ್ಟು ಏನಾರು ಎದ್ಯಾಗ ಇದ್ರೆ ಒಂದು ಸ್ವಲ್ಪ ಇದಾಗತ್ತೆ. ಒಟ್ಟು ಡಬ್ಬನ ಹಾಕು, ಆದಷ್ಟು ದಬ್ಬ ಹಾಕಿ ಮಲಗಿಸು. ತೊಡಿ ಮೇಲೆ ಹಾಕೊಂಡು ಒಟ್ಟು ಇದು ಮಾಡು, ಅಂಗತ ಅನ್ಕತ ಮಲಗಿಸಕ್ಕೆ ಹೋಗ್ಬೇಡ. ಅಜ್ಜಿ, ಏನಾಗಿತ್ತು ನನ್ನ ಮಗಗ? ಅಯ್ಯೋ ಏನಾಗಿತ್ತನ? ಅಯ್ಯೋ ಎಷ್ಟು ತ್ರಾಸ ಅನ್ಭವಿಸ್ತೆ ನನ್ನ ಮಗ, ನೋಡಕ್ಕಾಗಲಿಲ್ಲ ವಾಚಿಟ್ ಬಿಡ್ಸದ.